ರಾಜ್ಯದಲ್ಲಿ ಬರೋಬ್ಬರಿ ಐವತ್ತ ಆರು ಕಡೆ lokayukta raid ನಡೆದಿದೆ. ಬೆಳ್ಳಂ ಬೆಳಗ್ಗೆಯೇ ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಅನ್ನ ನೀಡಿದ ಲೋಕಾಯುಕ್ತ ದಾಳಿ. ಆದಾಯಕ್ಕೂ ಮೀರಿ ಆಸ್ತಿ ಗಳಿಕೆ ಆರೋಪದ ಹಿನ್ನೆಲೆ ಬೆಳ್ಳಂ ಬೆಳಗ್ಗೆಯೇ ಬರೋಬ್ಬರಿ ಐವತ್ತ ಆರು ಕಡೆಗಳಲ್ಲಿ lokayukta raid ನಡೆದಿರುವಂಥದ್ದು. ರಾಜ್ಯದ ಹನ್ನೊಂದು ಅಧಿಕಾರಿಗಳ ಮನೆಗಳ ಮೇಲೆ ಈಗ ಶೋಧ ಕಾರ್ಯಾಚರಣೆ ಮುಂದುವರಿತಾ ಇದೆ. ನೂರಕ್ಕೂ ಹೆಚ್ಚು ಲೋಕ ಅಧಿಕಾರಿಗಳು ಈ ಶೋಧ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಬೆಳ್ಳಂ ಬೆಳಗ್ಗೆಯೇ ಭ್ರಷ್ಟ ಅಧಿಕಾರಿಗಳಿಗೆ ಲೋಕ ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿದ್ದಾರೆ. ಕರ್ನಾಟಕದಾದ್ಯಂತ ಲೋಕ lokayukta ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನು ರಾಜ್ಯದ ಐವತ್ತ ಆರು ಕಡೆಗಳಲ್ಲಿ ಸದ್ಯಕ್ಕೆ ಬೆಳಗ್ಗೆಯೇ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇರುವಂಥದ್ದು. ಮಂಡ್ಯ, ಕಲಬುರಗಿ, ಚಿತ್ರದುರ್ಗ, ದಾವಣಗೆರೆ, ಬೆಳಗಾವಿ, ಕೋಲಾರ, ಮೈಸೂರು, ಹಾಸನ ಸೇರಿದಂತೆ ಬೆಂಗಳೂರು ಜಿಲ್ಲೆಗಳಲ್ಲಿ ಲೋಕಾಯುಕ್ತ ದಾಳಿ ನಡೆದಿದೆ. ಎಸ್ ಐವತ್ತ ಆರು ಕಡೆಗಳಲ್ಲಿ ಅಧಿಕಾರಿಗಳ ಮನೆಗಳ ಮೇಲೆ ದಾಳಿ ನಡೆಸಲಾಗಿದ್ದು ಸದ್ಯ ಪರಿಶೀಲನೆ ಕೂಡ ನಡೀತಾ ಇದೆ. ಇನ್ನು ಹನ್ನೊಂದು ಸರ್ಕಾರಿ ಅಧಿಕಾರಿಗಳ ಮನೆಗಳ ಮೇಲೂ ಕೂಡ ಏಕಕಾಲದಲ್ಲಿ ದಾಳಿ ನಡೆದಿದೆ. ಈ ಮೂಲಕ ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಬೆಳ್ಳಂಬೆಳಗ್ಗೆಯೇ ಶಾಕ್ ಅನ್ನ ಕೊಟ್ಟಿದೆ. ಕಲಬುರಗಿ, ಮೈಸೂರು, ದಾವಣಗೆರೆ ಸೇರಿದಂತೆ ಒಂಬತ್ತು ಜಿಲ್ಲೆಯ ಐವತ್ತ ಆರು ಕಡೆ ಲೋಕ ರೇಡ್ ನಡೆದಿರುವಂಥದ್ದು. ಇನ್ನು ಮಾಹಿತಿ ಪ್ರಕಾರ Kengeri B B M P revenue officer Basavaraj Magi ನಿವಾಸದ ಮನೆ ಮೇಲೂ ಕೂಡ ದಾಳಿ ನಡೆದಿದೆ ಅಂತ ಹೇಳಲಾಗಿರುವಂಥದ್ದು. ಸದ್ಯ ಕಲಬುರಗಿ ಬಸವರಾಜ್ ಮನೆಯಲ್ಲೂ ಕೂಡ ಶೋಧ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇತ್ತ ಉಳಿದಂತೆ ಮಂಡ್ಯ, ಚಿತ್ರದುರ್ಗ, ಧಾರವಾಡ, ಬೆಳಗಾವಿ, ಕೋಲಾರ ಹಾಗೆ ಹಾಸನದಲ್ಲೂ ಕೂಡ ದಾಳಿ ನಡೆದಿದೆ. ಇದೊಂದು ಮೆಗಾ ದಾಳಿ ಅಂತಾನೆ ಹೇಳಬಹುದು. ಈ ಮೆಗಾ ರೇಡ್ನಲ್ಲಿ ನೂರಕ್ಕೂ ಹೆಚ್ಚು ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಇತ್ತ ಕಲಬುರಗಿಯಲ್ಲೂ ಕೂಡ ಬೆಳ್ಳಂ ಬೆಳಗ್ಗೆ ಲೋಕಾಯುಕ್ತ ದಾಳಿ ನಡೆದಿದ್ದು ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ ಲೋಕಾಯುಕ್ತ ಟೀಮ್. ಇನ್ನು ಬೆಂಗಳೂರಿನಲ್ಲೂ ಕೂಡ ದಾಳಿ ನಡೆದಿದೆ. ಬೆಂಗಳೂರಿನ ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ಮನೆ ಹಾಗೆ ಕಚೇರಿಯಲ್ಲೂ ಕೂಡ ಸದ್ಯಕ್ಕೆ ಶೋಧ ಕಾರ್ಯಾಚರಣೆ ನಡೀತಾ ಇರುವಂಥದ್ದು. ಬಿಬಿಎಂಪಿಯ ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ಬಸವರಾಜ್ ಮಾಗಿ ಅವರ ಕಲಬುರಗಿ ಮನೆ ಮೇಲೆ ದಾಳಿ ಮಾಡಲಾಗಿದೆ. ಈಗ ಶೋಧ ಕಾರ್ಯಾಚರಣೆ ಕೂಡ ನಡೀತಾ ಇರುವಂತದ್ದು. ಈ ಮೂಲಕ ಬೆಂಗಳೂರು ಹಾಗೆ ಕಲಬುರಗಿ ನಿವಾಸದಲ್ಲೂ ಕೂಡ ಪರಿಶೀಲನೆ ನಡೀತಾ ಇದೆ. ಕಲಬುರಗಿ ನಗರದ ವೀರೇಂದ್ರ ಪಾಟೀಲ್ ಬಡಾವಣೆಯಲ್ಲಿನ ಮನೆ ಹಾಗೂ ಪಾಳ ಗ್ರಾಮದ ಬಸವರಾಜ್ ಮಾಗಿ ಮನೆ ಮೇಲೆ ಬೆಳ್ಳಂಬೆಳಗ್ಗೆ ದಾಳಿ ನಡೆದಿದ್ದು, ಸದ್ಯಕ್ಕೆ ಈಗ ಅಧಿಕಾರಿಗಳು ಕಡತಗಳ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಮೂಲತಃ ಕಲಬುರಗಿಯ ಬಸವರಾಜ್ ಮಾಗಿ ಬಿಬಿಎಂಪಿಯಲ್ಲಿ ಕಂದಾಯ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇತ್ತ ಬೆಂಗಳೂರಿನ ನಿವಾಸದ ಜೊತೆಗೆ ಕಲಬುರಗಿ ನಿವಾಸದ ಮೇಲೂ ಕೂಡ ದಾಳಿ ನಡೆದಿದೆ. ಹಾಗೆ ಬೆಳ್ಳಂಬೆಳಗ್ಗೆಯೇ lokayukta ಅಧಿಕಾರಿಗಳಿಂದ ಆಸ್ತಿ ಪಾಸ್ತಿಗೆ ಸಂಬಂಧಿಸಿದ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಗಳಿಕೆಯ ದೂರಿನ ಹಿನ್ನೆಲೆ ಭ್ರಷ್ಟ ಅಧಿಕಾರಿಗಳ ಮನೆ ಮೇಲೆ ಲೋಕಾಯುಕ್ತರು ದಾಳಿಯನ್ನ ಮಾಡಿದ್ದಾರೆ. ಇವತ್ತು ಬೆಳ್ಳಂಬೆಳಗ್ಗೆಯೇ ರಾಜ್ಯದಾದ್ಯಂತ ಐವತ್ತ ಆರು ಕಡೆಗಳಲ್ಲಿ ನಡೆದಿದೆ ದಾಳಿ. ಅದರಲ್ಲಿ ಬಿಬಿಎಂಪಿಯ ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ಮೂಲತಃ ಕಲಬುರಗಿಯ ಬಸವರಾಜ್ ಮಾಗಿ ಮನೆ ಮೇಲೂ ಕೂಡ ದಾಳಿ ನಡೆದಿರುವಂಥದ್ದು. ಕಲಬುರಗಿ ಹಾಗೆ ಬೆಂಗಳೂರಿನ ಎರಡೂ ನಿವಾಸಗಳಲ್ಲಿ, ಕಚೇರಿಗಳಲ್ಲಿ ಈಗ ಕಡತಗಳ ಪರಿಶೀಲನೆ ನಡೀತಾ ಇದೆ. ಬೆಂಗಳೂರಿನ ನಿವಾಸದ ಜೊತೆಗೆ ಕಲಬುರಗಿ ನಿವಾಸದ ಮೇಲೂ ಕೂಡ ದಾಳಿ ನಡೆದಿದೆ. ಇದ ಆಸ್ತಿ ಪಾಸ್ತಿಗೆ ಸಂಬಂಧಿಸಿದಂತಹ ದಾಖಲೆಗಳ ಪರಿಶೀಲನೆ ನಡೀತಾ ಇದೆ. ಈ ಕುರಿತಾಗಿ ಇನ್ನು ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು. ಸಿದ್ದು, ಬೆಳಂಬೆಳಗ್ಗೆನೆ ಭ್ರಷ್ಟ ಅಧಿಕಾರಿಗಳಿಗೆ lokayukta ಬಹುದೊಡ್ಡ ಶಾಕ್ ಅನ್ನ ಕೊಟ್ಟಿದೆ. ಸದ್ಯಕ್ಕೆ ಈಗ ಕಂದಾಯ ಅಧಿಕಾರಿ ಬಿಬಿಎಂಪಿಯ ಕೆಂಗೇರಿ ವಿಭಾಗದ ಕಂದಾಯ ಅಧಿಕಾರಿ ನಿವಾಸದಲ್ಲಿ ರೇಡ್ ಕೂಡ ಮುಂದುವರೆದಿದ್ದು ಕಡತಗಳ ಪರಿಶೀಲನೆ ನಡೀತಾ ಇದೆ. ಸದ್ಯದ ಅಪ್ಡೇಟ್ ಏನಿದೆ?
ಆ ಹೌದು, ಮತ್ತೆ ಯಾಕಂದ್ರೆ ಪ್ರಮುಖವಾಗಿ ಬೆಳ್ಳಂಬೆಳಿಗ್ಗೆ lokayukta ಅಧಿಕಾರಿಗಳು ದಾಳಿ ನಡೆಸ್ತಕ್ಕಂಥದ್ದು. ಏನು ಬಿಬಿಎಂಪಿ ಕಂದಾಯ ಅಧಿಕಾರಿ ಬಸವರಾಜ್ ಮಗ್ಗಿಯವರ ಮನೆ ಮೇಲೆ ದಾಳಿ, ಬೆಂಗಳೂರು ಮತ್ತು ಕಲಬುರಗಿ ನಗರದಲ್ಲಿರ್ತಕ್ಕಂಥ ವೀರೇಂದ್ರ ಪಾಟೀಲ್ ಬಡಾವಣೆಯಲ್ಲಿರುವವರ ಮನೆ ಹಾಗೂ ಅವರ ಮೂಲ ಗ್ರಾಮ ಕಲಬುರಗಿ ತಾಲೂಕಿನ ಪಾಳ ಗ್ರಾಮದಲ್ಲಿರ್ತಕ್ಕಂಥ ಮನೆ, ಮೂರು ಕಡೆ ದಾಳಿ ನಡೆಸಿರ್ತಕ್ಕಂಥದ್ದು. ಈ ದಾಳಿಯಲ್ಲಿ ಏನು lokayukta ಅಧಿಕಾರಿಗಳು ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿರ್ತ ತೊಡಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಅವರು ಏನು ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಹೊಂದಿದ್ದಾರೆ ಅಂತಕ್ಕಂಥ ಈ ಹಿನ್ನೆಲೆಯಲ್ಲಿ ಈ ಒಂದು lokayukta ದಾಳಿ ನಡೆದಿದೆ. ದಾಳಿ ಹಿನ್ನೆಲೆಯಲ್ಲಿ ಏನು ಭ್ರಷ್ಟ ಅಧಿಕಾರಿಗಳ ಒಂದು ನೀತಿಗೆಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ಬೆಳಿ ಬೆಳ್ಳಂಬೆಳಿಗ್ಗೆ lokayukta ಪೊಲೀಸರು ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಅವರ ಮನೆಯಲ್ಲಿ ಸಹಿತ lokayukta ಅಧಿಕಾರಿಗಳು ಒಂದು ದಾಖಲೆಗಳ ಕಡತಗಳ ಮತ್ತು ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿರ್ತಕ್ಕಂಥದ್ದು.
ಸಿದ್ದು, ಈಗ ಈ ದಾಳಿ ಇನ್ನು ಎಷ್ಟೊತ್ತು ಮುಂದುವರಿಯುವ ಸಾಧ್ಯತೆ ಇದೆ? ಸದ್ಯಕ್ಕೆ ಏನೆಲ್ಲ ವಶಪಡಿಸಿಕೊಂಡ್ರು? ಎಕ್ಸಾಕ್ಟ್ ಎಷ್ಟೊತ್ತಿಗೆ ದಾಳಿಯಾಗಿದ್ದು?
ಆ ಬೆಳಗ್ಗೆ ಬೆಳಿಗ್ಗೆ ಬೆಳಿಗ್ಗೆ ಆರು ಗಂಟೆ ಸುಮಾರಿಗೆ ಒಂದು ದಾಳಿ ಆಗಿರ್ತಕ್ಕಂಥದ್ದು. ಇಡೀ ದಿನ ಒಂದು ದಾಖಲೆಗಳ ಪರಿಶೀಲನೆ ಆಗ್ತಕ್ಕಂಥ ಸಾಧ್ಯತೆ ಇದೆ. ಯಾಕಂದ್ರೆ ಕಡತಗಳ ಪರಿಶೀಲನೆ ಮೇಲೆ ಎಷ್ಟೊತ್ತು ಸಮಯ ಹಿಡಿತಂತಕ್ಕಂಥದ್ದು lokayukta ಅಧಿಕಾರಿಗಳು ತಿಳಿಸಬೇಕಾಗಿರುತ್ತೆ. ಹೀಗಾಗಿ ಬಹುತೇಕ ಇಡೀ ದಿನ ದಾಖಲೆ ನಡೆದಿದೆ. ಅಥವಾ ಇಂದು ಸಾಯಂಕಾಲ ಡೀಟೇಲ್ ಆಗಿ ಅವ್ರು ಎಷ್ಟು ಅಕ್ರಮ ಆಸ್ತಿಯನ್ನು ಹೊಂದಿದ್ದಾರೆ ಅಂತಕ್ಕಂಥ ಮಾಹಿತಿ ತಿಳಿದು ಬರಲಿದೆ. ಮಧು,
ಇನ್ನು ಸಿದ್ದು, ಈಗ ಕಲಬುರಗಿಯಲ್ಲಿ ಕೇವಲ ಬಸವರಾಜ್ ಮಾಗಿ ಅವರ ನಿವಾಸದಲ್ಲಿ ಮಾತ್ರ lokayukta raid ನಡೆದಿರೋದಾ ಅಥವಾ ಇನ್ನಿತರೆ ಸ್ಥಳಗಳಲ್ಲಿ ಏನಾದ್ರೂ ನಡೆದಿದೆಯಾ ಅಂತ?
ಆ, ಹೌದು ಮುಂದೆ ಏನಂದ್ರೆ ಕಲ್ ಏನು ಬಸವರಾಜ್ ಮಗ್ಗಿ ಅವರು ಬೆಂಗಳೂರು ಬಿಬಿಎಂಪಿಯ ಕಂದಾಯ ಅಧಿಕಾರಿ. ಈಗ ಇಲ್ಲಿ ಬೆಂಗಳೂರಿನ ಮನೆಯಲ್ಲಿ ಮತ್ತು ಕಲಬುರಗಿಯಲ್ಲಿ ವೀರೇಂದ್ರ ಪಾಟೀಲ್ ಬಡಾವಣೆಯಲ್ಲಿ ಇರ್ತಕ್ಕಂಥ ಅವರ ಮನೆ ಜೊತೆಗೆ ಏನು ಕಲಬುರಗಿಯ ಏನು ಪಾಳ ಗ್ರಾಮ ಇದೆ, ಮೂಲ ಗ್ರಾಮ, ಆ ಗ್ರಾಮದಲ್ಲಿರ್ತಕ್ಕಂಥ ಮನೆ, ಮೂರು ಕಡೆ ಏಕಾಏಕಿ lokayukta ಅಧಿಕಾರಿಗಳು ದಾಳಿ ಮಾಡಿ ತಮ್ಮ ಪರಿಶೀಲನೆಯಲ್ಲಿ ತೊಡಗಿಕೊಂಡಿದ್ದಾರೆ. ಅದು.
ಓಕೆ, thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ. ಮಂಡ್ಯದಲ್ಲೂ ಕೂಡ ಬೆಳ್ಳಂ ಬೆಳಗ್ಗೆ lokayukta raid ನಡೆದಿದೆ. ಎಸ್, ಭ್ರಷ್ಟ ಅಧಿಕಾರಿಗಳಿಗೆ ಶಾಕ್ ಅನ್ನ ಕೊಟ್ಟ lokayukta ಟೀಮ್. ಭ್ರಷ್ಟ ಅಧಿಕಾರಿ ನಿವಾಸದ ಮೇಲೆ lokayukta ದಾಳಿ ನಡೆದಿರುವಂತದ್ದು ಮಂಡ್ಯದಲ್ಲಿ. ಗ್ರಾಮೀಣ ನೈರ್ಮಲ್ಯ ಇಲಾಖೆಯ ಮುಖ್ಯ ಅಭಿಯಂತರ ನಿವಾಸದ ಮೇಲೆ ಸದ್ಯ ರೇಡ್ ನಡೆದಿದ್ದು, ಮಂಡ್ಯದ ನಾಗಮಂಗಲದಲ್ಲಿರುವ ಅಧಿಕಾರಿ ಶಿವರಾಜ್ ನಿವಾಸದಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. lokayukta ಅಧಿಕಾರಿಗಳು ಮನೆಯ ಮೇಲೆ ದಾಳಿಯನ್ನ ನಡೆಸಿ ಪರಿಶೀಲನೆ ನಡೆಸ್ತಾ ಇರುವ ಲೋಕ ತಂಡ. ಬೆಂಗಳೂರು, ಮಂಡ್ಯ, ಮೈಸೂರಿನಲ್ಲಿರುವ ಭ್ರಷ್ಟ ಅಧಿಕಾರಿ ನಿವಾಸದ ಮೇಲೆ ಏಕಕಾಲದಲ್ಲಿ ದಾಳಿಯನ್ನ ಮಾಡಲಾಗಿದೆ. ಎಸ್, ಗ್ರಾಮೀಣ ನೈರ್ಮಲ್ಯ ಇಲಾಖೆಯ ಮುಖ್ಯ ಅಭಿಯಂತರ ಅಂದ್ರೆ ಶಿವರಾಜು ನಿವಾಸಗಳಲ್ಲಿ ಈಗ ರೇಡ್ ಕೂಡ ನಡೆದಿದ್ದು, ಬೆಳ್ಳಂಬೆಳಗ್ಗೆಯೇ ಅಧಿಕಾರಿಗಳು ಪರಿಶೀಲನೆಯನ್ನ ನಡೆಸ್ತಿದ್ದಾರೆ.